ಜಿಲ್ಲೆಯ ಮುಂಡರಗಿ ಪಟ್ಟಣವು ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಯಾಗಬೇಕಿದೆ. ಈ ಪ್ರದೇಶವು ಅಭಿವೃದ್ಧಿ ಹೊಂದಲು ನೈಸರ್ಗಿಕ ಸಂಪತ್ತು ಕೂಡ ಪೂರಕವಾಗಿದೆ. ಹೀಗಾಗಿ ಕೈಗಾರಿಕೆ ಮತ್ತು ಕೃಷಿಗೆ ಹೆಚ್ಚು ಆದ್ಯತೆ ನೀಡಿ ಅಭಿವೃದ್ಧಿಗೆ ಒತ್ತು ನೀಡಬೇಕೆಂದು ಸಚಿವ ಎಚ್.ಕೆ.ಪಾಟೀಲ್ ಹೇಳಿದರು. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಚೋಟು ಮಹಾರಾಜ್ ಸಿನಿಮಾ ಹೆಸರಿನ ಮಿನಿ ಚಿತ್ರಮಂದಿರ ಉದ್ಘಾಟನೆಗೆ ಆಗಮಿಸಿದ್ದ ಅವರು ಉದ್ಘಾಟನೆಯ ಕಾರ್ಯದ ನಂತರ ಮಾತನಾಡಿದರು. ಕೈಗಾರಿಕಾ ಕೃಷಿ ಕ್ಷೇತ್ರಕ್ಕೆ ಒತ್ತು ನೀಡಬೇಕು. ವಿಶೇಷವಾಗಿ ರೈತರಿಗೆ ಉಪಯುಕ್ತವಾಗುವ ಕೆಲಸವಾಗಬೇಕಾಗಿದೆ. ಸಹಾಯಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ನಮ್ಮಲ್ಲಿ ಕೃಷಿ ಪಂಡಿತರು ಇದ್ದಾರೆ. ಕೃಷಿಗೆ ಮತ್ತು ನಿರುದ್ಯೋಗ ಸಮಸ್ಯೆಗೆ ಅಥವಾ ರೈತರಿಗೆ ಅನುಕೂಲಕರವಾಗುವಂತಹ ಕೆಲಸಕ್ಕೆ ಹೆಚ್ಚು ಆದ್ಯತೆ ಕೊಡಿ ಎಂದು ಹೇಳಿದರು. ಅಲ್ಲದೆ ತುಂಗಭದ್ರಾ ನದಿ ಪಾತ್ರದಲ್ಲಿ ನೀವಿದ್ದು ಇದರ ಸದುಪಯೋಗ ಪಡಿಸಿಕೊಂಡು ಸಾರ್ವಜನಿಕರಿಗೆ ಅನುಕೂಲವಾಗುವ ಕೆಲಸವಾಗಬೇಕೆಂದರು. ಜತೆಗೆ ಸರ್ಕಾರದ ಗ್ಯಾರಂಟಿ ಹಣವನ್ನು ಚಿತ್ರ ನೋಡಲು ಬಳಸಬೇಡಿ ಎಂದು ಹೇಳಿದರು.
ಕೈಗಾರಿಕೆಯೊಳಗೆ ಇದು ಝೋನ್ 4 ರೀತಿಯೊಳಗೆ ನಿಮಗೆ ಇವತ್ತ ಸಬ್ಸಿಡಿ ಸಿಗೋದಾಗ್ಲಿ, ಅನುಕೂಲತೆಗಳನ್ನು ಕೊಡೋದಾಗ್ಲಿ ಮಾಡ್ತೀವಿ. ಇಲ್ಲೊಂದು ಉತ್ತಮವಾಗಿರ್ತಕ್ಕಂಥ ಕೈಗಾರಿಕಾ ವಸಾಹತು ನಾವು ಸ್ಥಾಪನೆ ಮಾಡಬೇಕಾಗಿದೆ. ಕೈಗಾರಿಕಾ ವಸಾಹತು ಒಂದು ನಾವು ಸ್ಥಾಪಿಸಿದ್ವಿ ಅಂದ್ರೆ ನಾವು ಅಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಫೋಕಸ್ ಮಾಡೋಕ್ಕಾಗತ್ತೆ. ಆದ್ದರಿಂದ ವೈಜ್ಞಾನಿಕವಾಗಿರ್ತಕ್ಕಂಥ ಕೈಗಾರಿಕಾ ವಸಾಹತನ್ನು ಈ ಒಂದು ಮುಂಡರಗಿಯೊಳಗೆ ಮಾಡೋದರ ಮೂಲಕ ನಾವು ನಮ್ಮ ಅಪೇಕ್ಷೆಗಳು, ನಿರೀಕ್ಷೆಗಳು ಏನದಾವು ಅವುಗಳು ಆಗುವ ಹಾಗೆ ಮಾಡೋಣ. ಇವತ್ತೇನು ಈ ಚಲನಚಿತ್ರ ಮಂದಿರ ಇಲ್ಲಿ ಸ್ಥಾಪನೆ ಆಗಿದೆ.
ಕಾರ್ಯಕ್ರಮದಲ್ಲಿ ರೋಣ ಶಾಸಕ ಜಿಎಸ್ ಪಾಟೀಲ್, ನರಗುಂದ ಶಾಸಕ ಸಿಸಿ ಪಾಟೀಲ್, ಮಾಜಿ ಸಚಿವರಾದ ಬಿ ಶ್ರೀರಾಮುಲು, ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ, ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಅಕ್ಬರ್ ಸಾಬ್ ಬಾಬರ್ಚಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.